ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಡು ಬರೋಣ. ತುಂಬ ಜನ ಕೇಳ್ತಾ ಇದ್ರಿ ಕೂಡ, ಬೆಳ್ಳಿ ಆಭರಣಗಳನ್ನು ತೋರಿಸ್ತಾ ಇದ್ರೆ ಅದರ ರೇಟ್ ಕೂಡ ಹೇಳಿ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳ್ಳಿ ಆಭರಣಗಳ ಜೊತೆ ಅದರ ರೇಟ್ ಕೂಡ ಹೇಳ್ತಾ ಇದ್ದೀನಿ ನೋಡಿ. ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವು ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ. ಮೊದಲೇದಾಗಿ ನೋಡ್ತಾ ಇರುವಂಥ ಲಾಂಗ್ ನೆಕ್ಲೆಸ್ ಬೆಲೆ 11,150 ರೂಪಾಯಿ. ಎರಡನೇದಾಗಿ ನೋಡ್ತಾ ಇರುವಂಥ ಲಾಂಗ್ ನೆಕ್ಲೆಸ್ ಬೆಲೆ 11,250 ರೂಪಾಯಿ. ಮೂರನೇದಾಗಿ ನೋಡ್ತಾ ಇರುವಂಥ ಲಾಂಗ್ ನೆಕ್ಲೆಸ್ ಬೆಲೆ 11,950 ರೂಪಾಯಿ ಆಗುತ್ತೆ. ನಾಲ್ಕನೇದಾಗಿ ನೋಡ್ತಾ ಇರುವಂಥ ಲಾಂಗ್ ನೆಕ್ಲೆಸ್ ಬೆಲೆ 13,550 ರೂಪಾಯಿ ಆಗುತ್ತೆ. ಐದನೇದಾಗಿ ನೋಡ್ತಾ ಇರುವಂಥ ಲಾಂಗ್ ನೆಕ್ಲೆಸ್ ಬೆಲೆ 14,150 ರೂಪಾಯಿ ಆಗುತ್ತೆ. ಐದನೇದಾಗಿ ನೋಡ್ತಾ ಇರುವಂಥ ಲಾಂಗ್ ನೆಕ್ಲೆಸ್ ಬೆಲೆ 14,750 ರೂಪಾಯಿ ಆಗುತ್ತೆ. ಇವತ್ತು ನಾನು ತೋರಿಸುವಂಥ ಬೆಳ್ಳಿಯ ಆಭರಣಗಳು ಸಿಗುವಂಥ ಶಾಪ್ ಅಡ್ರೆಸ್ ಕೂಡ ಹೇಳ್ತೀನಿ ನೋಡಿ. ಧನಲಕ್ಷ್ಮಿ ಜ್ಯುವೆಲರ್ಸ್, ಮಳವಳ್ಳಿ. ಹಾಗೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದು ವಾಟ್ಸಪ್ ನಂಬರ್ ಶಾಪ್ನವ್ರದ್ದು. ಈ ಲಾಂಗ್ ನೆಕ್ಲೆಸ್ ಆಗಲಿ, ನಾನು ತೋರಿಸುವಂಥ ಎಲ್ಲ ಥರದ ಬೆಳ್ಳಿ ಆಭರಣಗಳು ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಕಳಿಸ್ಬಿಟ್ಟು ಅದರಲ್ಲಿ ಕೂಡ ನೀವು ಇಷ್ಟವಾದ ಆಭರಣಗಳನ್ನು ತಗೋಬೋದು. ಆನ್ಲೈನಲ್ಲಿ ಕೂಡ ಆರ್ಡ್ರ್ ಇರುತ್ತೆ, ಆದರೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಟ್ರೆಂಡಿಂಗಲ್ಲಿರುವಂಥ ಗುಂಡಿನ ಹಾರ ನೋಡಿ. ಫುಲ್ ಇದು ಗುಂಡುಗಳನ್ನು ಕೊಟ್ಟಿಲ್ಲ, ಮಧ್ಯದಲ್ಲಿ ಒಂದು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ಗ್ರೀನ್ ಕಲರು. ಇದರಲ್ಲಿ ನಿಮಗೆ ಕಲರ್ ಬೇರೆ ಬೇಕಂದ್ರೂ ಹಾಕಿಕೊಡ್ತಾರೆ. ಇದ್ರ ಬೆಲೆ 4,350 ರೂಪಾಯಿ. ವಾವ್, ಈ ಸರ ನೋಡ್ರಿ ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು ದೊಡ್ಡದಾಗಿರುವಂಥ ಮೆರೂನ್ ಕಲರ್ನ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದೊಂದು ಮುತ್ತು ಮತ್ತು ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ. ಕೆಳಗಡೆ ನೋಡಿ ಲಕ್ಷ್ಮೀ ದೇವಿ ಪದಕ ಏನು ಮಸ್ತಾಗಿದೆ ಅಲ್ವಾ? ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಯಾಕಂದರೆ ಅದರಲ್ಲಿ ಬಳಸಿರುವಂಥ ಕುಂದನ್ ಸ್ಟೋನ್ಗಳೆಲ್ಲವೂ ಚಿನ್ನಕ್ಕೆ ಬಳಸುವಂಥ ಸ್ಟೋನೇ ಬಳಸಿದ್ದಾರೆ ನೋಡಿ ಪದಕದಲ್ಲಿ ಕೊಟ್ಟಿರುವುದೆಲ್ಲ. ಹಾಗೆ ಇದರ ಬೆಲೆ 3,950 ರೂಪಾಯಿ ಆಗುತ್ತೆ. ಇನ್ನೊಂದು ಸರಿ ನೀವು ವಾಟ್ಸಪ್ ಮಾಡಿ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಜೇಡಾ ಸೆಟ್ಟಿಗೆ ತುಂಬ ಜನ ಹಾಕುವಂಥ ಪದಕ ನೋಡಿ. ಅದ್ರ ಜೊತೆ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇವಾಗ ಇದನ್ನು ಬಂಗಾರದ ಮಾಡ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ನಾನಿಲ್ಲಿ ಬೆಳ್ಳಿದು ಈ ಥರ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ಕಿವಿ ಓಲೆಗಳು ಮತ್ತು ಪದಕ ಎರಡೂ ಸೇರಿಬಿಟ್ಟು ಇದ್ರ ಬೆಲೆ 4,050 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟು ಇವು ಆ್ಯಂಟಿಕ್ ಬೆಳ್ಳಿಯ ಜುಮ್ಕಾಗಳು ನೋಡಿ, ತುಂಬ ಚೆನ್ನಾಗಿದ್ದಾವೆ ಡಿಸೈನು. ಇಲ್ಲಿ ನಾನು ಮೂರು ಥರದ ಜುಮ್ಕಾಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇದರಲ್ಲಿ ನಿಮಗೆ ಮೂರದ್ರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ವಾಟ್ಸಪ್ಪಲ್ಲಿ ಆರ್ಡ್ರ್ ಮಾಡಿ. ಇಲ್ವಾದರೆ ಮಳವಳ್ಳಿಗೆ ಹೋಗ್ಬಿಟ್ಟು ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಯಾವುದು ತೊಗೊಂಡ್ರೂ ಕೂಡ ಇದ್ರ ಬೆಲೆ 3,150 ರೂಪಾಯಿ ಆಗುತ್ತೆ. ಇದನ್ನು ನೀವು ಹೇಗೆ ಯೂಸ್ ಮಾಡಬೇಕಂತನೂ ಕೂಡ ತಿಳ್ಕೊಂಡ್ಬಿಟ್ಟು ತೊಗೊಳ್ಳೋದು ಬೆಸ್ಟು.
ಹಾಗೆ ಇದು ಎಷ್ಟು ವರ್ಷ ವ್ಯಾರಂಟಿ ಕೊಡ್ತೀರಾ ಕಲರ್ ಅಂತಲೂ ಕೇಳಿ. ಇದು ಕೂಡ ಬೆಳ್ಳಿಯ ಕ್ರಿಸ್ಟಲ್ ಬೀಡ್ಸ್ ಲಾಂಗ್ ಹಾರ ನೋಡಿ. ಇದು ಬಹುಶಃ 15ರಿಂದ 27 ಇರ್ಬೋದು ಅನಿಸುತ್ತೆ ಕ್ರಿಸ್ಟಲ್ ಬೀಡ್ಸು. ನಾನು ಹಾಗೆ ಗೆಸ್ ಮಾಡಿರೋದಷ್ಟೇ, ನೀವು ಶಾಪ್ನವ್ರನ್ನ ಕರೆಕ್ಟಾಗಿ ತಿಳ್ಕೊಬೋದು. ಹಾಗೆ ನೋಡ್ಬೋದು, ಇಲ್ಲಿ ಮಧ್ಯದಲ್ಲಿ ಒಂದೊಂದು ಪಿಕಾಕ್ ಪದಕ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಒಂದು ಕೊಟ್ಟಿದ್ದಾರೆ, ಲಾಸ್ಟಲ್ಲಿ ಎಂಡಿಗೆ ಒಂದು ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಗೋಲ್ಡ್ಗೆ ಯಾವ ಥರ ದಾರ ಕೊಟ್ಟಿರ್ತಾರೆ ಅದೇ ಥರ ಕೊಡ್ತಾರೆ ನೋಡಿ. ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ 9350 ರೂಪಾಯಿ ಆಗುತ್ತೆ. ನೆಕ್ಸ್ಟು ಇವು ಬೆಳ್ಳಿಯ ಕಿವಿ ಓಲೆಗಳು ನೋಡಿ. ನವಿಲಿನ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಯೂನಿಕ್ ಆಗಿದೆ. ಹಾಗೆ ಇದರಲ್ಲಿ ಎರಡು ಕಲರ್ ಇದಾವೆ ನೋಡಿ. ಮೊದಲೇದಾಗಿ ಗ್ರೀನ್ ಕಲರ್ ಕೊಟ್ಟಿದ್ದಾರೆ ಪಿಕಾಕ್ ಡಿಸೈನ್ಗೆ. ಆ ಕ್ರಿಸ್ಟಲ್ ಬೀಡ್ಸ್ ಒಂದು ದೊಡ್ಡ ಕೊಟ್ಟು ಸುತ್ತಲೂ ಒಂದು 4 ಮುತ್ತುಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಂದು ಪಿಕಾಕ್ ಡಿಸೈನ್ಗೆ ಮೆರೂನ್ ಕಲರ್ ಕೊಟ್ಬಿಟ್ಟು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಇದ್ರ ಬೆಲೆ ಯಾವ್ದು ತೊಗೊಂಡ್ರು ಕೂಡ 2350 ರೂಪಾಯಿ ಆಗುತ್ತೆ. ನೆಕ್ಸ್ಟು ಇವು ಬೆಳ್ಳಿಯ ಬಳೆಗಳು ನೋಡಿ. ಕಡ ಡಿಸೈನಲ್ಲಿದೆ, ತುಂಬ ಚೆನ್ನಾಗಿದೆ ನೋಡಿ. ಸಿಂಪಲ್ಲಾಗಿ ಏನಾದರೂ ನೀವು ಬೆಳ್ಳಿಯ ಬಳೆಗಳನ್ನು ತೊಗೋಬೇಕು ಅಂದ್ಕೊಂಡಿದ್ರೆ ಇದನ್ನು ತಗೊಳ್ಳಿ, ಚೆನ್ನಾಗಿದೆ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಚಿನ್ನಕ್ಕೆ ಬಳಸುವಂಥ ಸ್ಟೋನ್ಗಳೇ ಕೊಟ್ಟಿರೋದ್ರಿಂದ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ. ಹಾಗೆ ನೀವು ಬಳೆಗಳನ್ನ ಆರ್ಡ್ರ್ ಮಾಡಬೇಕಾದ್ರೆ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಈ ಬಳೆಗಳ ಬೆಲೆ 6250 ರೂಪಾಯಿ. ನೆಕ್ಸ್ಟು ಇವು ಕೂಡ ಬೆಳ್ಳಿಯ ಬಳೆಗಳು ನೋಡಿ. ಇಲ್ಲಿ ಎರಡು ಥರ ಡಿಸೈನ್ ಕೊಟ್ಟಿದ್ದಾರೆ. ಒಂದು ಚಿಕ್ಕ ಸ್ಟೋನಲ್ಲಿ ಕೊಟ್ಟಿದ್ದಾರೆ, ಇನ್ನೊಂದು ದೊಡ್ಡದಾಗಿರುವಂಥ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಡಿಸೈನ್ ಅಂದರೂ ತುಂಬ ಯೂನಿಕ್ ಆಗಿದೆ. ತುಂಬ ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದಾವೆ ನೋಡಿ. ಇದರಲ್ಲಿ ನೀವು ಯಾವ್ದು ತೊಗೊಂಡ್ರು ಕೂಡ ಇದ್ರ ಬೆಲೆ 7750 ರೂಪಾಯಿ ಆಗುತ್ತೆ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಕೈ ಬಳೆ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದು ಬೆಳ್ಳಿಯ ಗುಂಡಿನ ಚೋಕರ್ ನೋಡಿ, ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದೆ ನೋಡಿ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಇದು. ಇದ್ರ ಬೆಲೆ 4250 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಬೆಳ್ಳಿಯ ನೆಕ್ಲೆಸ್ ಸೆಟ್ಟು ನೋಡಿ, ತುಂಬ ಚೆನ್ನಾಗಿದೆ. ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಕಾಸಿನ ಸರಾನೇ ಅನ್ಕೋಬೋದು, ಅಷ್ಟೊಂದು ಮುದ್ದಾಗಿದೆ. ನೀವೇನಾದರೂ ಮದುವೆಗದು ಹುಡುಕ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಫುಲ್ ಸೆಟ್ ಬಂದುಬಿಟ್ಟು 21,500 ರೂಪಾಯಿ ಆಗುತ್ತೆ. ಯಾಕಂದರೆ ಶಾರ್ಟ್ ನೆಕ್ಲೆಸ್ ಇದೆ, ಲಾಂಗ್ ನೆಕ್ಲೆಸ್ ಇದೆ, ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇವೆಲ್ಲವನ್ನೂ ಸೇರಿಬಿಟ್ಟು 21,500 ರೂಪಾಯಿ ಆಗುತ್ತೆ ನೋಡಿ. ವಾವ್, ಇಲ್ಲಿ ನೋಡ್ರಿ ಬೆಳ್ಳಿಯ ಮುತ್ತಿನ ಹಾರಗಳನ್ನು ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮೊದಲೇದಾಗಿ ನೋಡ್ತಾ ಇರುವಂಥ ಬೆಲೆ 8,400 ರೂಪಾಯಿ ಆಗುತ್ತೆ. ಎರಡನೇದು ವೈಟ್ ಮುತ್ತಿನ ಹಾರ ನೋಡ್ಬೋದು, ಅದರ ಬೆಲೆ 7,250 ರೂಪಾಯಿ ಆಗುತ್ತೆ. ಮೂರನೇದಾಗಿ ಕ್ರಿಸ್ಟಲ್ ಬೀಡ್ಸ್ ಲಾಂಗ್ ಹಾರ 8,350 ರೂಪಾಯಿ ಆಗುತ್ತೆ. ನಾಲ್ಕನೇದಾಗಿ ನೋಡ್ತಾ ಇದ್ದೀರಲ್ಲ ಮುತ್ತಿನ ಹಾರ, ಅದ್ರ ಬೆಲೆ 11,350 ರೂಪಾಯಿ ಆಗುತ್ತೆ. ಐದನೇದಾಗಿ ನೋಡ್ತಾ ಇರುವಂಥ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಹಾರ 10,750 ರೂಪಾಯಿ ಆಗುತ್ತೆ ನೋಡಿ. ನೆಕ್ಸ್ಟ್ ಒನ್ನು ಇದು ಫುಲ್ಲು ವೈಟ್ ಮುತ್ತಿನ ಹಾರ, ಮೂರೆಳೆ ಮುತ್ತಿನ ಹಾರ. ಇದ್ರ ಬೆಲೆ 12,750 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ನೋಡ್ಬೋದು, ಇಲ್ಲಿ ರೆಡ್ ಕಲರಲ್ಲಿ ಕೊಟ್ಟಿದ್ದಾರೆ ನೋಡಿ ಕ್ರಿಸ್ಟಲ್ ಬೀಡ್ಸು. ಅದರ ಬೆಲೆ 10,600 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಇದು ಕೂಡ ನೋಡ್ಬೋದು, ಮೂರೆಳೆ ಮುತ್ತಿನ ಹಾರ, ಪದಕ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಇದ್ರ ಬೆಲೆ 9,600 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಇದು ಕೂಡ ನೋಡ್ಬೋದು, ಮುತ್ತಿನ ಹಾರ, ಇಲ್ಲಿ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಅದರ ಬೆಲೆ 8,850 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಇದು ಎರಡೆಳೆ ಮುತ್ತಿನ ಹಾರ, ತುಂಬ ಸಿಂಪಲ್ ಆಗಿದೆ. ಇದ್ರ ಬೆಲೆ 9,950 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಇಲ್ಲಿ ನೋಡ್ಬೋದು, ಮೂರೆಳೆ ಗ್ರೀನ್ ಕಲರ್ ಮುತ್ತಿನ ಹಾರ, ಇದ್ರ ಬೆಲೆ ಬಂದ್ಬಿಟ್ಟು 9,450 ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಇದ್ರ ಬಗ್ಗೆ ಮಾಹಿತಿ ಕೂಡ ತಿಳ್ಕೊಳ್ಳಿ. ಯಾಕಂದರೆ ಬೆಳ್ಳಿಯ ರೇಟು ದಿನದಿಂದ ದಿನಕ್ಕೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ನೋಡಿ. ಹಾಗಾಗಿ ಇನ್ನೊಮ್ಮೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ, ರೇಟ್ ಇಷ್ಟೇ ಇದೆಯಾ, ಹಾಗೆ ಇದ್ರ ತೂಕ ಎಷ್ಟು, ಇದನ್ನು ಯಾವ ರೀತಿ ನಾವು ಯೂಸ್ ಮಾಡ್ಕೋಬೇಕು, ಹಾಗೆ ನೀವು ಕಲರ್ ಎಷ್ಟು ವರ್ಷ ವ್ಯಾರಂಟಿ ಕೊಡ್ತೀರಾ, ಡೈಲಿ ಯೂಸ್ ಮಾಡ್ಬೋದಾ, ಇವೆಲ್ಲವನ್ನು ಕೂಡ ನೀವು ಮಾಹಿತಿ ತಿಳ್ಕೊಂಡ್ಮೇಲೆ ನೀವು ಆಭರಣಗಳನ್ನು ಆರ್ಡ್ರ್ ಮಾಡಿ. ಇಲ್ವಾದರೆ ನೀವು ಡೈರೆಕ್ಟಾಗಿ ಕೂಡ ಶಾಪ್ಗೆ ಹೋಗಿ. ಇವತ್ತು ನಾನು ತೋರಿಸುವಂಥ ಎಲ್ಲ ಆಭರಣಗಳು ಸಿಗುವಂಥ ಶಾಪ್ ಬಂದುಬಿಟ್ಟು ಧನಲಕ್ಷ್ಮಿ ಜ್ಯುವೆಲರ್ಸ್, ಮಳವಳ್ಳಿ. ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ನಾನು ಸ್ಕ್ರೀನ್ ಮೇಲೆ ಶಾಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ದು ಯಾವುದೇ ಡೌಟ್ ಇದ್ದರೂ ಕೂಡ ತಿಳ್ಕೊಂಡು ನೀವು ಒಮ್ಮೆ ಶಾಪ್ಗೆ ವಿಸಿಟ್ ಕೊಡಿ. ಇದಕ್ಕಿಂತ ಸುಂದರವಾಗಿರುವಂಥ ಆಭರಣಗಳು ಸಿಗ್ತವೆ ನೋಡಿ. ನೆಕ್ಸ್ಟು ಇದು ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದನ್ನು ಮಾಡಿಸ್ಬೇಕಂದ್ರೆ ಏನಿಲ್ಲ ಅಂದರೂ 20ರಿಂದ 30 ತೊಲಿ ಬೇಕಾಗುತ್ತೆ. ಹಾಗಾಗಿ ನೀವು ಬೆಳ್ಳಿ ಆಭರಣಗಳನ್ನೇ ತೊಗೋಬೋದು, ಯಾಕಂದರೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಇದ್ರ ಬೆಲೆ 13,800 ರೂಪಾಯಿ ಆಗುತ್ತೆ. ನೆಕ್ಸ್ಟು ಇದು ಕೂಡ ಬೆಳ್ಳಿಯ ಕ್ರಿಸ್ಟಲ್ ಬೀಡ್ಸ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ನಾನು ಸ್ಟಾರ್ಟಿಂಗಲ್ಲಿ ಪದಕ ಮತ್ತು ಕಿವಿ ಓಲೆಗಳನ್ನು ಮಾತ್ರ ತೋರಿಸಿದ್ದೆ. ಇಲ್ಲಿ ಕ್ರಿಸ್ಟಲ್ ಬೀಡ್ಸ್ ಕೂಡ ಹಾಕಿದ್ದಾರೆ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಕ್ರಿಸ್ಟಲ್ ಬೀಡ್ಸ್ನ ಹಾಕಿಸ್ಕೋಬೋದು. ಇದ್ರ ಬೆಲೆ 4,750 ರೂಪಾಯಿ ಆಗುತ್ತೆ. ನೆಕ್ಸ್ಟು ಇದು ಬೆಳ್ಳಿಯ ಆ್ಯಂಟಿಕ್ ಜುಮ್ಕಾ ನೋಡಿ, ತುಂಬ ಸುಂದರವಾಗಿದೆ ಡಿಸೈನು, ಚಿನ್ನದ ಥರನೇ ಬಳಕ್ತಾ ಇದೆ ನೋಡಿ. ಕೆಳಗಡೆ ಜುಮ್ಕಕ್ಕೆಲ್ಲಕ್ಕೂ ಕೂಡ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ ನೋಡಿ. ಇದ್ರ ಬೆಲೆ 4,850 ರೂಪಾಯಿ ಆಗುತ್ತೆ. ಇವತ್ತು ನಾನು ತೋರಿಸಿರುವಂಥ ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಹಾಗೆ ನಾನು ಶಾಪ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ, ಇಲ್ಲಿ ಹೇಗೆ ಆರ್ಡ್ರ್ ಮಾಡಬೇಕು ಆನ್ಲೈನಲ್ಲಿ ಅಂತಲೂ ಕೂಡ ಹೇಳಿದ್ದೀನಿ ನೋಡಿ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ಒಂದಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.
ನಾನು ಇದೇ ಥರ ಇನ್ನೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.